ಅವ್ರಿಗೆ ಅವಳು ಹೆಂಗ್ಸ್ ಹೋಗಿ ಹೊಡೆದಿದ್ದಾಳೆ. ಅವಳು ಯಾರು ಹೊಡೆದವಳು ಹೆಂಗಸು? ಅವಳೇ ಬಜರಂಗ್ ದಳದವಳು, ಅವಳೇ ಮಾಡಬಾರ್ದೆಲ್ಲ ಮಾಡಿದಾಳೆ. She is a offender. ಅವ್ರಿಗೆ ಅರೆಸ್ಟ್ ಮಾಡೋಕ್ಕೆ 3 ವರ್ಷದಿಂದ ಇವ್ರಿಗಾಗಿಲ್ಲ.
ಖಂಡಿತ ಆ ಜ್ಯೋತಿಗೋಸ್ಕರ ಪ್ರಾರ್ಥನೆ ಮಾಡುತ್ತೆ, ನಾವು ಆ ಸಹೋದರಿಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ಒಳ್ಳೆ ಬುದ್ಧಿ ಬರಲಿ ಅಂತ.
ನಮ್ಮ ಕ್ರಿಶ್ಚಿಯನ್ ಧರ್ಮದಲ್ಲಿ ನಿನ್ನ ನೆರೆಹೊರೆಯವರನ್ನು ಪ್ರೀತಿಸು ಎಂಬುದೇ ದೊಡ್ಡ ಮಾತು. ಆ ನೆರೆಯವರನ್ನು ಪ್ರೀತಿಸಿದ್ದಕ್ಕೋಸ್ಕರ ಆ ಇಬ್ಬರು ಸಿಸ್ಟರ್ಗಳನ್ನ ಅರೆಸ್ಟ್ ಮಾಡಿದ್ದಾರೆ.
ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ನಮ್ಗೆ ಎಲ್ರಿಗೂ ಒಂದು ಹಕ್ಕು ಕೊಟ್ಟಿದ್ದಾರೆ. ಈಗ ಆ ಹಕ್ಕು ಪ್ರತಿಯೊಬ್ಬರ ಕೈಯಲ್ಲಿ ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಎಲ್ಲರೂ ಆ ಹಕ್ಕನ್ನು ತಗೊಂಡು ಕೈಯಲ್ಲಿ ಇರಬೇಕಾದ್ರೆ ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ನಮ್ಮ ಕ್ರೈಸ್ತರ ಕೈಯಲ್ಲಿ ಬೈಬಲ್ ಅನ್ನೋದಿದೆ. ಕಾನ್ಸ್ಟಿಟ್ಯೂನ್ಸಿ ಅನ್ನೋದನ್ನು ಅವ್ರು ಓದ್ಬಿಟ್ರೆ ಅವ್ರು ಮಾತಾಡೋಕ್ಕೆ ಅವ್ರಿಗೆ ಶಕ್ತಿ ಬರ್ತೈತೆ.
ಬರೀ ಮತಗಳನ್ನು ಧ್ರುವೀಕರಣ ಮಾಡೋದು ಒಂದೇ ಅವ್ರದ್ದು ಉದ್ದೇಶ.
ನಿಮ್ಮ ಅಕ್ಕಪಕ್ಕದವರೆಲ್ಲ ನಮ್ಮ ಕಡೆ ಓದ್ದವರು, ಶಾಲೆ ಬೇಕಾದ್ರೆ ನಮ್ಮ ಹತ್ರ ಬರ್ತೀರಾ, ಇದಕ್ಕೆಲ್ಲ ಓಡೋಗ್ತೀರಾ? ಇದು ಬಿಡಿ. ನೀವು ಎಷ್ಟು ಮಾಡಿದ್ರು ನಾವು ನಾವೇ, ನೀವು ನೀವೇ. ನಾವೇ ನಿಮಗೆ ಯಾವ ಧರ್ಮಕ್ಕೆ ನಾವೇ, ನೀವು ಹಿಂದೂ ಧರ್ಮದಲ್ಲಿ ಇದ್ದೀವಿ, ನಾವೇ ಇದ್ದವ್ರಿಗೆ ನಾವೇನು ಬೇಡ ಅಂತೀವ? ಯಾರಿಗೂ ಬೇಡ ಅನ್ನಲ್ಲ. ಹಿಂದೂ ಧರ್ಮಕ್ಕೆ ನಾವು ಲೈಕ್ ಮಾಡ್ತೀವಿ. ನಾವು ಬ್ರಾಹ್ಮಣರ ಮನೇಲೇ ಹುಟ್ಟಿ ಬೆಳೆದವರು, ಗೊತ್ತಾಯ್ತಾ? ಚೆನ್ನಾಗಿ ಅವ್ರ ಜೊತೆಗೆ ಇದ್ದವರು. ಆದರೆ ನಮಗೆ ಹಿಂದೂಗಳ ಬಗ್ಗೆನೂ ದ್ವೇಷ ಇಲ್ಲ, ಮುಸ್ಲಿಮರ ಬಗ್ಗೆನೂ ದ್ವೇಷ ಇಲ್ಲ, ಕ್ರಿಶ್ಚಿಯನ್ರ ಬಗ್ಗೆನೂ ದ್ವೇಷ ಇಲ್ಲ. ಆದ್ದರಿಂದ ದಯವಿಟ್ಟು ಬದುಕಿ, ಬದುಕಕ್ಕೆ ಬಿಡಿ, ಈ ಸಣ್ಣತನವನ್ನು ಬಿಡಿ. How long you will do this nonsense?
ಇದೀಗ Chhattisgarh ದಲ್ಲಿ ಅನ್ಯಾಯವಾಗಿ ಅರೆಸ್ಟ್ ಆಗಿರುವ ಸಿಸ್ಟರ್ ಪ್ರೀತಿ ಮತ್ತು ವಂದನಾ ಅವರದ್ದು, ಅವರು ಇವತ್ತು ಜಾಮೀನು ಸಿಕ್ಕಿದೆ, ಬೇಲ್ ಸಿಕ್ಕಿದೆ. ಆದರೆ ಇದು ಇಲ್ಲಿಗೆ ಮುಗಿದಿಲ್ಲ. ಅವರ ಮೇಲಿರುವ ಈ ಕಳ್ಳತನದಲ್ಲಿ ಮಾಡಿರುವಂಥ ಒಂದು ಕೇಸ್ ಇದು. ಯಾವುದೋ ದುರುದ್ದೇಶದಿಂದ ಅವರ ಮೇಲೆ ಕೇಸು ಫೈಲ್ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಸತ್ಯ ಇಲ್ಲ. ಅವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇಲ್ಲಿ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಎಲ್ಲ ಮತ ಬಾಂಧವರು ಬಂದು ಸೇರಿದ್ದಾರೆ. ಮೇನಾಗಿ ಪ್ರೀತಿ ಸಹ ಮತ್ತು ಶಾಂತಿಯ ಸಂದೇಶ ಎಲ್ಲರಿಗೆ ನೀಡುವ ಸಿಸ್ಟರ್ಸ್ ಮೇಲೆ ಈ ಥರ ಕೇಸು ಫೈಲ್ ಮಾಡಿರೋದು ತುಂಬ ದುರದೃಷ್ಟಕರವಾಗಿದೆ. ಅದನ್ನು ಖಂಡಿಸಿ ಅವರ ಆ ಕೇಸನ್ನು ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡಲಿಕ್ಕಾಗಿ ಇಲ್ಲಿ ಎಲ್ಲರೂ ಬಂದು ಸೇರಿದ್ದಾರೆ.
ಆ ಎರಡು ಕನ್ಯಾಸ್ತ್ರೀಗಳಿಗೆ ಏನು ಅನ್ಯಾಯ ಅಂದರೆ, ಅವರು ಮತಾಂತರ ಮಾಡಬೇಕು, ಆ ಹುಡುಗಿಯರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಯಾವ ರೀತಿಯಲ್ಲಿ ಅವರು ಬಂದಿಲ್ಲ. ತಮ್ಮ ಕಾನ್ವೆಂಟಲ್ಲಿ ಕೆಲಸ ಮಾಡಬೇಕು ಅಂತಿದ್ದಾಗ ಅವರು ಕರ್ಕೊಂಡು ಹೋಗಿದ್ದಾರೆ. ಬೇರೆ ಯಾವ ಕಾರಣಕ್ಕೂ ಅವರು ಹೋಗಿಲ್ಲ. ಅದರಿಂದಾಗಿ ಅವರಿಗೆ ಅನ್ಯಾಯ ನಡೆದಿದೆ. ಅವರನ್ನು ಅರೆಸ್ಟ್ ಮಾಡಬೇಕು ಅಂತಿತ್ತಿಲ್ಲ. ಅವರು 18 ವರ್ಷ ಆಗಿದ್ದವರು ಮತ್ತು ಅವರ ತಂದೆ ತಾಯಿಯ ಪರ್ಮಿಷನ್ ಜೊತೆಗೇನೆ ಅವರಲ್ಲಿ ಹೋಗಿದ್ದಾರೆ ಕಾನ್ವೆಂಟಿಗೆ.
ಅವ್ರನ್ನ ಅರೆಸ್ಟ್ ಮಾಡಿ ಬೇಡವಾದಂಥ ಕೇಸಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೋಸ್ಕರ ನ್ಯಾಯ ಕೇಳೋಕ್ಕೋಸ್ಕರ ಮಾತ್ರ ಬಂದಿದ್ದೇವೆ. ನಾವು ಕ್ರೈಸ್ತರು, ಯಾರ ಮುಂದೆನೂ ಜಗಳ ಮಾಡೋದು, ಯಾರಿಗೂ ತೊಂದರೆ ಕೊಡೋದು ಅಲ್ಲ ನಮ್ಮ ಉದ್ದೇಶ. ನಮ್ಮ ಕ್ರೈಸ್ತನು ಕಲಿಸ್ಕೊಟ್ಟಿರೋದು ಒಂದೇ ಕೆನ್ನೆಯಲ್ಲಿ ಹೊಡೆದರೆ ಮತ್ತೊಂದು ಕೆನ್ನೆ ತೋರಿಸು ಅನ್ನೋಂಥ ಪ್ರೀತಿಯನ್ನು ನಮ್ಮ ಯೇಸು ಕ್ರಿಸ್ತನು ನಮಗೆ ಹೇಳಿಕೊಟ್ಟಿದ್ದಾರೆ. ಆದರೆ ಈಗ ಇಲ್ಲಿ ಬಂದಿರುವಂಥ ಆ ಸಹೋದರಿಯರು, ನಮ್ಮ ಪ್ರಿಯದಾದ ಸಹೋದರಿಯರು, ಕ್ರೈಸ್ತ ಸಹೋದರಿಗಳಿಗೋಸ್ಕರ ನ್ಯಾಯ ಕೇಳಕ್ಕೆ ಬಂದಿದ್ದೀವಿ.
ಈ ಕ್ರೈಸ್ತ ಧರ್ಮವನ್ನು ನಾವು ಮತಾಂತರ ಮತಾಂತರ ಎನ್ನುವ ಒಂದು ಕಪ್ಪು ಪಟ್ಟಿಯನ್ನು ನಮ್ಮ ಮೇಲೆ ಬಳೀತಾ ಇದ್ದಾರೆ. ನಾವು ಮತಾಂತರ ಮಾಡುತ್ತಾ ಇಲ್ಲ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಒಂದು ದರ್ಶನ್ ಅಭಿಮಾನಿ, ಒಂದು ಸುದೀಪ್ ಅಭಿಮಾನಿ ಇಬ್ಬರೇ ಆ ಪಿಕ್ಚರ್ಗಳಲ್ಲಿ ನೋಡಬೇಕಾದ್ರೆ ಕಷ್ಟ ಆಗ್ತೈತೆ. ಆದರೆ ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನು ಬಿಟ್ಟು ಬರ್ತಾನಂತ ಹೇಳಿದ್ರೆ ಅಷ್ಟು ಸುಲಭವಲ್ಲ. ಅದಕ್ಕೆ ದಯವಿಟ್ಟು ಈ ಮತಾಂತರ ಅನ್ನೋ ಪಟ್ಟಿಯನ್ನು ತೆಗೆದಾಕಿ ಯಾರು ಬಂದ್ಬಿಟ್ಟು ನಮ್ಮ ಕ್ರೈಸ್ತರ ಧರ್ಮಕ್ಕೆ ಬರಬೇಕು ಅಂತ ಹೇಳಿದ್ರೆ ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಶಕ್ತಿಯಿಂದಲೂ ಯೇಸು ಕ್ರಿಸ್ತರನ್ನ ಸ್ವೀಕರಿಸ್ಕೊಂಡ್ರೆ ಮಾತ್ರ ಅವರು ಕ್ರೈಸ್ತರಾಗಲು ಸಾಧ್ಯ. ಇಲ್ಲ, ಹೆಸರು ಕ್ರೈಸ್ತರಾಗುವಂಥವ್ರು ಯಾರು ಬಂದ್ಬಿಟ್ಟು ಕ್ರೈಸ್ತ ಧರ್ಮದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಕ್ರೈಸ್ತ ಧರ್ಮ ಅಂದರೆ ಸೇವೆ. ಆ ಸೇವೆಯನ್ನು ಮಾಡ್ತಾ ಇರುವ ಸಿಸ್ಟರ್ಗೆ ನ್ಯಾಯ ಸಿಗಬೇಕೆಂದು ಈ ದಿನ ನಾವೆಲ್ಲರೂ ಸೇರಿ ನಮ್ಮ ಕರ್ನಾಟಕ ಕ್ರೈಸ್ತರಿಂದ ನಾವು ಒಂದು ಧ್ವನಿಯನ್ನು ಕೊಡ್ತಾ ಇದ್ದೀವಿ, ಸಹೋದರರೇ, ನಾವು ನಿಮ್ಮೊಂದಿಗಿದ್ದೇವೆ ಎಂದು.
ಆದರೆ ಇಲ್ಲಿ ಏನಾಗ್ತಾಯಿದೆ ನಮ್ಮ ದೇಶದಲ್ಲಿ, ನಮ್ಮ ಸಂವಿಧಾನಕ್ಕೆ ಅವಮಾನ ಮಾಡಿ ಸರ್ಕಾರ, ಅವ್ರದ್ರಲ್ಲಿ ಪೊಲೀಸ್ ಇಲಾಖೆ ಇದೆ, ಎಲ್ಲ ಇದೆ, ಹೋಗ್ಬಿಟ್ಟು ಎರಡು ಹೆಣ್ಣು ಮಕ್ಕಳನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡೋಕ್ಕಿಂತ ಅವ್ರನ್ನ ಕರೆದು ಕೂರಿಸಿ ಏನು ಮಾಡಿದ್ರೆ ಕೇಳ್ಬೋದಿತ್ತಲ್ಲ. ಅವ್ರು ಮಾಡಿರೋ ತಪ್ಪೇನು? ಲವ್ ದೈ ನೈಬರ್, ತಮ್ಮ ನೆರೆಯವರನ್ನು ಪ್ರೀತಿಸು. ಯೇಸು ಕ್ರಿಸ್ತ ಹೇಳಿರೋ ಇಡೀ ಬೈಬಲ್ಗಿರೋದೇ ದೊಡ್ಡ ವಾಕ್ಯ ಅದೇ. ನೆರೆಯವ್ರು ಏನು ಮಾಡಿಸಿದ್ರೆ ಇವ್ರೇನು ಮಾಡಿದ್ದಾರೆ, ಅದನ್ನೇ ತೊಗೊಂಡಾಗ ಅವರಿಗೆ ಪೊಲೀಸ್ ಸ್ಟೇಷನ್. ಇಂತಹ ಒಂದು ಕೈಲಾಗದ ಸರ್ಕಾರ ಹೋಗಿ ಹೋಗಿ ಒಂದಿಬ್ಬರು ಹೆಣ್ಮಕ್ಳನ್ನ ಅರೆಸ್ಟ್ ಮಾಡಿರೋದು ಮಹಾಅಪರಾಧ.
ಭಾರತ ದೇಶದಲ್ಲಿ ಎಲ್ಲ ಜಾತಿ, ಧರ್ಮ, ಜನಾಂಗ, ಸಮುದಾಯದವ್ರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಇವತ್ತು ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ. ಆದರೆ ಪಟ್ಟಭದ್ರ ಹಿತಾಸಕ್ತಿಯ ಕೆಲವೊಂದು ಶಕ್ತಿಗಳು, ಈ ದೇಶವನ್ನು ವಿಭಜನೆ ಮಾಡುವಂತಹ ಕೆಲವು ಶಕ್ತಿಗಳು, ಈ ದೇಶವನ್ನು ಧರ್ಮದ ಆಧಾರದ ಮೇಲೆ ರಾಜ್ಯಭಾರ ಮಾಡ್ತಾ ಇರುವಂಥ ಕೆಲವೊಂದು ಶಕ್ತಿಗಳು ಇವತ್ತು ಎಲ್ಲ ಧರ್ಮಗಳ ಮಧ್ಯದಲ್ಲಿ ಬಂದು ಜಾತಿ, ಜನಾಂಗ, ಧರ್ಮದ ಆಧಾರದ ಮೇಲೆ ಒಡೆಯುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಬರೀ ಮತಗಳನ್ನು ಧ್ರುವೀಕರಣ ಮಾಡೋದು ಒಂದೇ ಅವ್ರದ್ದು ಉದ್ದೇಶ. ಇವತ್ತು ಮಣಿಪುರ್ನಲ್ಲಿ ತಾವು ನೋಡಿರ್ಬೋದು, ಅಲ್ಲಿ ಕ್ರೈಸ್ತ ಸಮುದಾಯದವರಿಗೆ ಯಾವ ರೀತಿ ಅವರು ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹೋಗುವಂತಹ ಸಮಯ ಇಲ್ಲ. ಇಂಥ ಒಂದು ಕ್ಲಿಷ್ಟಕರ ಸಮಯದಲ್ಲಿ ಇವತ್ತು ನಾವು ಕ್ರೈಸ್ತ ಸಮುದಾಯದ ಜೊತೆಯಲ್ಲಿದ್ದೀವಿ. ಇವತ್ತು ಏನು ಕ್ರೈಸ್ತ ಸಿಸ್ಟರ್ಸ್ಗಳನ್ನು ಇವತ್ತು ಮಾನವ ಅಲ್ಲ ಕಳ್ಳ ಸಾಗಣೆಯ ಅಥವಾ ಅವ್ರ ಮೇಲೆ ಏನು ಕನ್ವರ್ಷನ್ ಅನ್ನುವಂತಹ ಕೆಲವೊಂದು ಆರೋಪಗಳನ್ನು ಹೊರಿಸಿದ್ದಾರೆ. ಅವರು ಪವಿತ್ರವಾದಂತಹ ಜೀಸಸ್ ಕ್ರೈಸ್ತ ಅವರು ಏನು ಸಂದೇಶವನ್ನು ಕೊಟ್ಟಿದ್ದಾರೆ, ಆ ಸಂದೇಶವನ್ನು ಅವರು ಪ್ರಚುರಪಡಿಸೋದಕ್ಕಾಗಿ ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟಿರುವಂತಹ ಸಿಸ್ಟರ್ಸ್ಗಳನ್ನು ಇವತ್ತು ಅವರು ಅವ್ರ ಮೇಲೆ ಆರೋಪ ಹೊರಿಸುವಂಥದ್ದು ಇದು ಕ್ರೈಸ್ತ ಸಮುದಾಯಕ್ಕೆ ಮಾತ್ರ ಅಲ್ಲ, ಭಾರತ ದೇಶದಲ್ಲಿರುವಂತಹ ಎಲ್ಲ ಅಲ್ಪಸಂಖ್ಯಾತ ಸಮುದಾಯದವ್ರನ್ನ ಗುರಿಯಾಗಿ ಮಾಡುವಂಥ ಒಂದು ಹಲ್ಲೆ. ಇದನ್ನು ನಾವೆಲ್ಲರೂ ಒಟ್ಟಾಗಿ ಇದನ್ನು ವಿರೋಧ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರನ್ನ ಬಿಡುಗಡೆ ಮಾಡಿಲ್ಲ ಅಂದರೆ ಕೇಂದ್ರ ಸರ್ಕಾರದವರು ಮಧ್ಯಪ್ರವೇಶ ಮಾಡಿ, ಇವತ್ತು ನಮ್ಮ ನಾಯಕಿಯಾದಂತಹ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತಹ ಕೆ.ಸಿ. ವೇಣುಗೋಪಾಲ್ ಅವರು ಕೇಂದ್ರ ಸರ್ಕಾರಕ್ಕೆ ಹೇಳಿದ್ದಾರೆ, ನಿಮ್ಮ ಪ್ರಚೋದನೆ ಇಲ್ಲದೆ, ನಿಮ್ಮ ಕುಮ್ಮಕ್ಕು ಇಲ್ಲದೆ ಛತ್ತೀಸ್ಗಢ ಸರ್ಕಾರ ಈ ಹೆಜ್ಜೆಯನ್ನು ಇಡೋದಕ್ಕೆ ಸಾಧ್ಯ ಇಲ್ಲ. ನೀವು ಮಧ್ಯಪ್ರವೇಶ ಮಾಡಬೇಕು, ಆದಷ್ಟು ಬೇಗ ಅವರ ಕ್ಷಮೆ ಕೇಳಬೇಕು ಮತ್ತು ಅವ್ರಿಗೆ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ.